ಮಾಡೋ ಟೈಮೆಲ್ಲ ಈ ಐನೋರೇ ಹೇಳಿದ್ದು, ನಿಮ್ಮ ಮಗಳಿಗೆ 21 ಇಯರ್ಸು, 20 ಇಯರ್ಸ್ಗೆಲ್ಲ ಮದುವೆ ಆಗ್ಬಿಡುತ್ತೆ ಅಂತ. ನೀನು ನಿಜವಾಗ್ಲೂ ತಗೊಡ್ತೀಯ ನೀನು? ಇಲ್ಲ, ಅದಕ್ಕೆ ಕೇಳಿದೆ.
ಮ್ಯಾಕ್ಸಲ್ಲಿ ಇರುತ್ತವಲ್ಲ.
ಅದ್ದಿ ಅದ್ದಿ ಅದ್ದಿ, ಇಲ್ಲಿ ನೋಡಿ, ಇಲ್ಲಿ ಅತ್ತೆ ಗಾಡಿನಲ್ಲಿ ಬಿದ್ದು ಬಂದಿದ್ದಾಳೆ. ತೋರ್ಸು. ಏಯ್, ನನ್ನ ಫೋಟೋ ನೋಡಿ ನೋಡಿ ನಗ್ತಾ ಇದ್ದೀರಾ? ಚೆನ್ನಾಗಿದ್ದೀನ ಚೆನ್ನಾಗಿಲ್ಲ ದೀಪು ಇದರಲ್ಲಿ?
ಚಿಕ್ಕ ಮಗು ಮಗು ಥರ ಇದೆಯಾ?
ಅದೇ ಅಲ್ಲ ಕಣೋ, ಇಲ್ಲಿರೋ ಫೇಸ್ಗೂ ಇಲ್ಲಿರೋ ಫೇಸ್ಗೂ ಸಿಮಿಲಾರಿಟಿ ಇದೆ ತಾನೇ?
ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ. ಇದೆ ಇದೆ ಇದೆ.
ಇದೆ. ಅಲ್ಲೇ ಹುಡುಗ ಥರ.
ಇದು.
ಇದು ನಂದೇನಾ ಡ್ರೆಸ್ಸು? ಎಲ್ಲಿ? ಇದು ನನ್ನ ಫೇವ್ರೆಟ್ ಡ್ರೆಸ್ ದೀಪ್, ಇದು ನನ್ನ ಫೇವ್ರೆಟ್ ಡ್ರೆಸ್. ನೋಡಿ, ನಂಗೆ ಅವಾಗೆಲ್ಲ ವೈಟ್ ವೈಟ್ ಮಾರ್ಕ್ ಇರ್ತಾಯಿತ್ತು ಒಂದೊಂದು ಸ್ವಲ್ಪ, ಈಗ ತರಕಾರಿ ತಿಂತಾ ಇರಲಿಲ್ಲ ಅಂತ. ಅದೇ ವಿಟಮಿನ್ ಡೆಫಿಷಿಯನ್ಸಿ ಬರುತ್ತಲ್ಲ. ಎಲ್ಲಿ?
ಇದು ಅದ್ವೈತ್ಗೆ ಇದಾಕಿದ್ರಲ್ಲ.
ಏ, ಇದು ನೀನೇ ನನಗೆ ಹೋಗಿ ಹೇಳ್ತೀಯಾ? ಯಾರಿದು? DV 2 point DV female version.
DV.5 ಅದು.
ಅಲ್ಲಿ ಕಡೆಯಿಂದ ಲೈಟ್ ಬರ್ತಾಯಿದೆ. ಅದೇ ಅದು ನಮ್ದು ಅನ್ಸುತ್ತೆ, ನಂದು ಡ್ಯಾಡಿ ಮಮ್ಮಿ ಪೂಜೆದು, ನಮ್ಮ ಮನೆ ಪೂಜೆದು, ಸತ್ಯನಾರಾಯಣ ಸ್ವಾಮಿ ಪೂಜೆ.
ಅದೇ ನಿಮ್ಮ ಮನೆ ಪೂಜೆ ಅನ್ಸುತ್ತೆ.
ನಾನು 2008ಅಲ್ಲಿ.
2008 ಇದು.
2008 ಅನ್ಸುತ್ತೆ. ನಾನು 8th standard 9th standard ಇದ್ದೆ. ದೀಪು, ಈ ಪೂಜೆ ಮಾಡೋ ಟೈಮೆಲ್ಲ ಈ ಐನೋರೇ ಹೇಳಿದ್ದು, ನಿಮ್ಮ ಮಗಳಿಗೆ 21 ಇಯರ್ಸು, 20 ಇಯರ್ಸ್ಗೆಲ್ಲ ಮದುವೆ ಆಗ್ಬಿಡುತ್ತೆ ಅಂತ, ಈ ಪೂಜೆ ಮಾಡೋವಾಗಲೇ.
ಹೌದಾ?
ಹ್ಞೂ
ಅವಾಗೇ ಭವಿಷ್ಯ ಗೊತ್ತಿತ್ತು ಅವ್ರಿಗೆ.
ಹೌದು, ಇವರು ಸತ್ತೋಗ್ಬಿಟ್ರಲ್ವಾ, ತೀರ್ಕೊಂಬಿಟ್ರು ಇವರು.
ಹಾಂ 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 ಹಾಂ.
ಇವರೇ ಎಲ್ಲ ಮಾಡಿಸ್ತಾ ಇದ್ದಿದ್ದು.
ಹೌದಾ?
ನಮ್ಮ ಹಳೆ ಮನೇಲಿ ಪೂಜೆ ಮಾಡ್ಸೋವಾಗಿದ್ದು. ನೋಡಿ ಎಷ್ಟು ಚೆನ್ನಾಗಿದ್ದೀನಲ್ಲ ನಾನು, ಫುಲ್ ಟ್ರೆಡಿಷ್ನಲ್ ಆಗಿ. ಅವಾಗಲೇ ಹೇಳಿದರು ಆ ಪೂಜೆನಲ್ಲೇ, ಎಲ್ಲರ ಮುಂದೆನೇ ಹೇಳಿದರು ಕಣವರು.
ಹ್ಞೂ.
ಆವಾಗ ನಮ್ಮ ಅಪ್ಪ ಅಮ್ಮ ಒಬ್ಬಳೇ ಮಗಳು, ಅಷ್ಟು ಬೇಗ ಎಲ್ಲ ನಾವು ಮಾಡಲ್ಲ ಬಿಡಿ ಅಂತ ಹೇಳಿದ್ರು. ಏನೇನು ಇಟ್ಟವ್ರು ಗೊತ್ತಾ ಕಬೋರ್ಡಲ್ಲಿ ಇವರು? ಏನೇನೋ ಇಟ್ಕೊಂಡವ್ರೆ. ಈ ಬುಕ್ಸ್ ಎಲ್ಲ, ನಿನ್ನ ಬುಕ್ಸ್ ತೋರಿಸು, ಬಾಷ್ ಬುಕ್ಸ್ ಎಲ್ಲ ಇಟ್ಕೊಂಡವ್ರೆ,
ಟ್ರೈನಿಂಗ್ ಬುಕ್ಸ್ ಇವೆಲ್ಲ.
ಟ್ರೈನಿಂಗ್ ಬುಕ್ಸ್ ಎಲ್ಲ. ಟ್ರೈನಿಂಗು ಆಯಿತು, ಕೆಲಸನೂ ಆಯಿತು, ಇನ್ನೂ ಬಿಟ್ಟಿಲ್ಲ ಬುಕ್ಸ್ನ. ಅದಕ್ಕೆ ಹೇಳ್ತಾ ಇದ್ದೀನಿ,
ಹೇಳು,
ಇದೊಂದು ಬಿಟ್ಟಿಲ್ಲ.
ಏನದು?
ಡೊಮಿನಿಕ್ ಟೊರೆಟೊ, ನೀನು ಕಾರ್ ಮೇಲೂ ಹಾಕ್ಸಿದ್ದಲ್ಲ, ಏನು ಬರ್ದಿದ್ಯಾ ಅದರಲ್ಲಿ?
ಏನಿಲ್ಲ, ಆ್ಯಕ್ಚುಲಿ ಖಾಲಿ ಇದೆ ಇದು, ಅದು ಯೂಸ್ ಮಾಡ್ಕೋಬೋದು.
ಏನಕ್ಕೆ ತಗೊಂಡೆ ಮತ್ತು ಬುಕ್ಕನ್ನ?
ಹ್ಞೂ.
ಬುಕ್ಕನ್ನ ಏನಕ್ಕೆ ತಗೊಂಡೆ ಬರೆಯಲ್ಲ ಅಂದರೆ?
ಏಯ್, ನಮ್ಮ ಆಫೀಸಲ್ಲಿ ಕೊಟ್ಟಿರೋದು ಕಣೆ ಇವೆಲ್ಲ.
ಓಕೆ ಓಕೆ, ಆಫೀಸಲ್ಲಿ ಕೊಟ್ಟಿರೋದು.
ನಾನೇನು ತಗೊಳ್ಳಿ.
ಅದೇನದು?
ಇದು ಅಷ್ಟೇ ಸೇಮ್ ನಮ್ಮ ಕಾಸಿಮರ ಬರ್ದಿರೋದು ಅನ್ಕೊಂತೀನಿ.
ಏನೇನೋ ಬರ್ದವ್ರಪ್ಪ, ನಮಗೆ ಗೊತ್ತಿಲ್ಲ.
ಚಾರ್ಟ್, ಆರ್ಗನೈಸೇಷನ್ ಚಾರ್ಟ್ ಇದು.
ಇವ್ರ ಕೆಲಸ ಫಸ್ಟ್ ಜಾಯ್ನ್ ಆದಾಗ ಬರ್ದಿದ್ದು. ಅದಕ್ಕೆ ಹೇಳಿದ್ದೀನಿ, ಕಬೋರ್ಡಲ್ಲಿ ಏನೇನು ಬೇಡವೋ ಎಲ್ಲ ಬಿಸಾಕಿ ಅದ್ದಿ ಬುಕ್ಸ್ ಇಡೋಕ್ಕನ್ನ ಜಾಗ ಆಗುತ್ತೆ ಅಂತ. ಇವತ್ತು ಆ ಕೆಲಸ ಹೆಂಗೋ ಫೈನಲಿ ಮಾಡ್ತಾವ್ರೆ. Because ನಾನು ಬಿಸಾಕಿದ್ರೆ ಉಗಿಸ್ಕೊತೀನಿ, ಅಯ್ಯೋ ನಂಗೆ ಬುಕ್ ಬೇಕಿತ್ತು, ನಂಗೆ ಇದು ಬೇಕಿತ್ತು, ಅದು ಬೇಕಿತ್ತು ಅಂತಾರೆ. ಅದಕ್ಕೆ ಬುಕ್ಸ್ ಎಲ್ಲ ಬೇಕಾ ದೀಪು ನಿಂಗೆ?
ಇದೊಂದು ವೇಸ್ಟ್ ಹಾಕಿ ತೊಗೊಂಡಿದ್ದೀನಿ.
ಏಯ್ ತಗೊಳ ಆಟ ಆಡಕ್ಕೆ ರಾಜು.
ಅದೇನದು? ಬೇಡ ದೀಪು, ಹಾಕ್ಬೇಡ.
ಅಯ್ಯೋ ಅದ್ದಿಗೆ ಆಟ ಆಡಕ್ಕೆ.
ಏನದು? ಏನದ್ದಿ ಅದು?
ನಾನು ಚಿಕ್ಕವನಿದ್ದಾಗ
ಹೌದಾ?
ಏಯ್ ಅದು ನಾವು ರೋಲರ್ ತಂದಿಲ್ವಾ, ಅದ್ರ ಜೊತೆ ಬಂದಿರೋದು ಅದು, ಆ್ಯಬ್ ರೋಲರ್ ಜೊತೆ.
ಮತ್ತು ಅದ್ರಲ್ಲಿ ಕಾಲು ಇಟ್ಕೊಳ್ಬೇಕು ದೀಪು ನೀನು.
ಅದು ಚಿಕ್ಕದು ಏನಕ್ಕೂ ಸಾಕಾಗಲ್ಲ, ಅದಕ್ಕೆ ಅದು ಹಂಗೆ ಬಿಟ್ಟಿರೋದು.
ಅವನು ನಿಂಗೆ ವಾಪಸ್ ಬಿಸಾಕ್ತ. ಅವನು ಆಟ ಆಡ್ತಾ ಇದ್ದೆ ಅನ್ಕೊಂಬಿಡಿ ನಾನು. ನಮ್ಮ ಆಂಟಿ ಫುಲ್ ಸೌಂಡ್ ಮಾಡ್ತಾರೆ, ಅದೇ ಬರ್ತಾ ಇರೋದು ಬ್ಯಾಕ್ಗ್ರೌಂಡಲ್ಲಿ 100%.
ಇಲ್ಲಿ ಸ್ಟೂಲು, ಸ್ಟೂಲ್ ಬೇಕು, ಸ್ಟೂಲ್.
ನಿಂಗೂ ಸ್ಟೂಲ್ ಬೇಕಾ? ಅಷ್ಟೆ. ಅದೇನೋ ಬೆಲ್ಟ್ ಎಲ್ಲ ಇದೆಲ್ಲ ದೀಪು ಅಲ್ಲಿ.
ಬೆಲ್ಟಾ?
ಹ್ಞೂ, ಏನು ಬೆಲ್ಟ್ ಅದು?
ಓ ಅದು ಇದು Insta 360. ಇದು ಎಷ್ಟು ಆಯಿತು
ನಮ್ಮ ಮನೆಗೆ ನೀವು ಬಂದುಬಿಟ್ರೆ GoPro, Insta 360, helmet, batteries ಅದೆಷ್ಟಿದೆಯೋ ದೇವರೇ ಗೊತ್ತು.
ಇದು? ಒಂದು ಹೊಸ ಹೆಡ್ಫೋನ್ಸ್ ಇದೆ, ಯೂಸೇ ಮಾಡಿಲ್ಲ ತಂದಾಗಿಂದ.
ಎಕ್ವಿಪ್ಮೆಂಟು ಅದೇ ಕಲರ್ ಕಲರು ತಾನೇ
ಇದನ್ನ ಅದ್ದಿ ಏನಾದರೂ ನೋಡ್ಬಿಟ್ರೆ ಅದ್ದಿಗೆ ತೋರಿಸ್ಬಾರ್ದು ಇದನ್ನ.
ಹೇಳೋದು.
ಹೆಡ್ಫೋನ್ಸು ಕಲರ್ ಕಲರ್ ಲೈಟ್ ಬರುತ್ತೆ ಇದರಲ್ಲಿ.
ಏನಕ್ಕೆ ನೋಡ್ಸಿದ್ವಿ ಕಣೋ ಚಿಕ್ಕೋನಿದೆ.
ಕೊಡು.
ಏ ಇವಾಗ ಬೇಡ, ನಾನು ಮತ್ತೆ ತೋರಿಸ್ತೀನಿ.
ಅದು ರಿಟರ್ನ್ ಹಾಕ್ಬೇಕಿತ್ತು ತಾನೇ?
ರಿಟರ್ನ್ ಆಪ್ಷನ್ ಇಲ್ಲ ಇದು.
ಡ್ಯಾಡಿ
ಕಾಸ್ಮೋಸ್
ಯಾರಿಗಾದ್ರೂ ಕೊಟ್ರೇನ ಯೂಸ್ ಮಾಡ್ಕೊತಾರೆ ಅದನ್ನು.
ನಾನು ಯೂಸ್
ನನಗೆ ಬೇಕು ಇವಾಗ, ಯಾಕಂದ್ರೆ ನಂದು ಹೆಡ್ಫೋನ್ಸ್ ಹೋಗಿದೆ.
ನಂದು ಹೋಗಿದೆ ಅದು. ಮತ್ತೆ ಯಾಕೆ ಯೂಸ್ ಮಾಡಿಲ್ಲ ನೀನು
ಮತ್ತೇನು ಯೂಸ್ ಮಾಡು? ಹೌದು,
ಹೆಡ್ಫೋನ್ ಇದೇ ತಾನ ಬಂದಿರೋದು.
ತಂದಾಗ? ಹಾಂ, ಅದೇ ಅಲ್ಲೇ ಫೋಟೋ ಹಾಕೋರೆ ನಂಗೆ ಗೊತ್ತಂತ.
ಅದಲ್ಲ ಕಣೋ, ಬೇರೆದು ಇದು. ಇದು ಕಲರ್ ಕಲರ್ ಹೆಡ್ಫೋನ್.
ಅದು ಹಾಕ್ಕೊಂಡ್ರೆ ಕಲರ್ ಬರುತ್ತಾನೆ ಬೇಬಿ. ಈ ಗೇಮಿಂಗ್ ಅವ್ರಿಗೆ ಚೆನ್ನಾಗಿರುತ್ತೆ ಅದು.
ಹಾಂ, ಲೈಟ್ ಬರುತ್ತೆ ಇದ್ರಲ್ಲಿ. ಗೇಮಿಂಗೇ ಇದು, ಗೇಮಿಂಗ್ ಹೆಡ್ಫೋನ್ಸ್ ಇದು.
ನಂಗೆ ಬೇಕು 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 ಬೇಕು.
ನಿಮ್ಮ ಡ್ಯಾಡಿ ತಲೆಗೆ ಕಿವಿಗೆ ಕರೆಕ್ಟಾಗಿದೆ ಅದು.
ಕುಂಡಿ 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 ಬೇಕು ಬೇಕು ಕುಂಡಿ.
Hello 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 Advait, Advait ಏನು ಮಾಡ್ತಾ ಇದೆಯಾ?
Police ಇದ್ದಾರಾ?
ಹಲೋ ಹಲೋ ಹಲೋ
ಈ ಕಡೆ ಬೆಳಕು ಬರ್ತದೆ, ಅದಕ್ಕೆ ಹಿಂಗೆ ಬರ್ತಾ ಇರೋದು ವಿಡಿಯೋ. ಎಲ್ಲಿ ಪ್ಲೇ ಮಾಡು.
ನೋಡಿ ನೋಡಿ ಹೆಂಗೆ ಮಾಡ್ತಾರೆ ಅಂತ ನೋಡಿ ಈಗ.
ಥೂ ತೇರಿಕೆ, ಛೀ ಅಸಹ್ಯ.
ನೋಡಿ ಕ್ಯಾಮ್ರಾ ಟೆಸ್ಟಿಂಗ್ ಮಾಡ್ತಾ ಇದೀವಿ ನೋಡಿ, ನೀನು ಬರ್ತೀಯ ಇವಾಗ.
ನಾನು ಬರ್ತೀನಿ.
ಇದೆ ಅಲ್ಲೇ ಇದೆ,
ಏಯ್ ನಾನೇ ಇದು
ಇಲ್ಲಿ ಕ್ಯಾಮ್ರಾ ಇರೋದು.
ಗೊತ್ತು ಕಣೋ. ಏ ಇದು ಯಾರಿದು? ಇದು ಯಾರಿದು? ಅಯ್ಯೋ ಯಾಕೆ ಇವ್ನು ಇಷ್ಟು ನಗ್ತಾವನ್ ಬೇಬಿ? ಏ ಹೇ,
ಹೆಡ್ಫೋನ್ಸ್ ತೋರಿಸ್ಲಾ?
ಎಲ್ಲಿ ಅದು? ಈ ಕಡೆ ನೋಡು.
ಈ ಕಡೆ ತಿರುಗಿ, ಹಿಂಗೆ ಹಿಂಗೆ ತಿರುಗು.
ಇದೇನ್ ಮಾಡೋದು?
ಓ ನೋಡು, ಫುಲ್ ಕಲರ್ ಹೊಡಿತದೆ. ಇದು ತೋರಿಸಿದ್ವಿ ಅನ್ಸುತ್ತೆ ಬೇಬಿ ಒಂದ್ಸತಿ ಬ್ಲಾಗಲ್ಲಿ ನೀನು ತೊಗೊಂಡಾಗ.
ಹಾಂ, ಇದು ತುಂಬ ಹಳೇದಿದೆ ಆ್ಯಕ್ಚುಲಿ, ಮೋರ್ ದ್ಯಾನ್ 2 years ಆಯ್ತು ಅನ್ಕೊಂತೀವಿ ತಗೊಂಡು.
ಇವ್ರ ಮುಖಕ್ಕೆ ನೋಡು ಎಷ್ಟು ದೊಡ್ಡದಾಗಿದೆ ಅದು.
ತುಂಬ ದೊಡ್ಡದು.
ಗಲೀಜೇನೋ ಇದ್ದಂಗಿದೆ. ತಂದ್ಬಿಟ್ಟು ಆಮೇಲೆ ನೀನು ಅದೇನೋ ಅಂದ್ಬಿಟ್ಟು ಯೂಸ್ ಮಾಡಿಲ್ಲ, ಇದನ್ನು ಎತ್ತಿಟ್ಬಿಟ್ಟಿದೆ ಸೈಡಿಗೆ.
ಅಂದರೆ ನನಗೆ ಬೇಕಾಗಿರೋದು ಇರಲಿಲ್ಲ.
ನೋಡ್ರಪ್ಪ, ಅದ್ದಿಗೆ ಇದು ಬೇಕಂತೆ, ಇವಾಗ ಕೊಡಿಸ್ತಾರೆ ಡಿ ವಿ ಅವರು.
ನಂಗೆ ಅದು ಬೇಕು.
ಏನು ಬೇಕದ್ದಿ? ಕರೆಕ್ಟಾಗಿ ಹೇಳಿ ಇನ್ನೊಂದ್ಸತಿ. ಸ್ಟೇರಿಂಗ್ ಬೇಕಾ?
ಅದ್ರ ಹೆಸರೇನು?
ಅವ್ನು ಎಷ್ಟು ಚೆನ್ನಾಗಿ ಕೇಳಿದ್ನಲ್ಲ ದೀಪು, ಒಂದು ಲ್ಯಾಪ್ಟಾಪ್ ಬೇಕಂತೆ, ಒಂದು ಸ್ಟೇರಿಂಗ್ ಬೇಕಂತೆ.
Game steering wheel for PC.
ಎಲ್ಲೋ ನೋಡ್ಬಿಟ್ಟಿದ್ದಾನೆ.
ನೀನೇ ನೋಡಿ, ಇವ್ನು ಆಡು ಆಡು ತೋರಿಸ್ತಾನೆ ನೋಡಿ. ನೋಡಿ, ಇವ್ನು ಯಾರೋ ಚೇರ್ ಹಾಕೊಂಡ್ಬಿಟ್ಟವನೆ. Back pub of racing simulator.
ನಾವು ಇದೆಲ್ಲ ಹಾಕೋಕ್ಕಾಗಲ್ಲ.
ಯಾಕೆ? ಅದು ಹಾಕ್ಬೋದು.
ಸೊ ಇವನಿಗೆ ಸ್ಟೇರಿಂಗ್ ಬೇಕಂತೆ, ಲ್ಯಾಪ್ಟಾಪ್ ಬೇಕಂತೆ. ಯಾವ ಕಲರ್ ಕಾರ್ ಬೇಕು ನಿಂಗೆ?
ನಂಗೆ ಎಲ್ಲೋ ರೇಸಿಂಗ್ ಕಾರ್ ಡ್ಯಾಡಿ ಗ್ರೀನ್. ನಾನು ಹೇಳ್ದೆ ತಾನೇ ನಂಗೆ ಎಲ್ಲೋ ಬೇಕಂತ.
ನನಗೆ
ನಿಂಗೆ ಯಾವ ಕಾರು ಇಲ್ಲ.
ಅದಕ್ಕೆ ಎಷ್ಟು ದುಡ್ಡು ಗೊತ್ತಾ ರಾಜಾ?
ನಾನು ಕನ್ಸಿಡರೇ ಮಾಡಲ್ಲ ಇವನು.
ಆ್ಯಡ್ಸ್ ಏನು ಗುರು? ಹಾಂ, ನೋಡು,
ಇದೇನಾ ಅಂತೇಳು.
Logitech racing simulator.
ಮತ್ತೆ ಅದು ಬೇಕು ನಂಗೆ.
ದೀಪು.
ಅದು ಬೇಡ.
Play seat Logitech.
ನೀನು ನಿಜವಾಗ್ಲೂ ತಗೊಡ್ತೀಯ ನೀನು?
ಏಯ್, ಅದು ಎಷ್ಟಂತ ಗೊತ್ತಾ ನಿಂಗೆ?
ಅದೇ ನೋಡ್ತಾ ಇದೆಯಲ್ಲ, ಅದಕ್ಕೆ ಕೇಳಿದೆ.
ಲ್ಯಾಕ್ಸಲ್ಲಿ ಇರುತ್ತವಲ್ಲ.
ಅದು ಬೇಡ.
ಏಯ್ ಏಯ್, ವಾ, ABCD ಬರ್ಕೋಗಲ್ಲ.
ಆಯ್ತು.
ಅದಕ್ಕೆ ಬದಲು ಮಾಲಲ್ಲೇ ಹೋಗಿ ಆಡ್ಬೋದಲ್ಲ. ಮನೇಲಿ ಇಷ್ಟೆಲ್ಲ ರಾಮಾಯಣ ಮಾಡ್ಕೊಂಬದ್ಲು ಮಾಲಲ್ಲಿ ಆಡ್ಕೊಂಬರೋಣಲ್ಲ, ಮತ್ತೆ
ನಾಳೆ ಮಾಲಿಗೆ ಕರ್ಕೊಂಡು ಹೋಗ್ತೀನಿ ಬಿಡು.
ಇಲ್ಲ, ನಾನು ಹಿಂಗೆ.
ಚೆನ್ನಾಗಿರುತ್ತೆ. ನೋಡಿದೆ, ಅದೇ ಇಲ್ಲಿದೆ ನೋಡಿದೆ, ಅದೇ ತಾನೇ?
ಏಯ್, ಒಂದು ಕೆಲಸ ಮಾಡೋಣ ಅದ್ದಿ.
ರೇಸಿಂಗ್ ಕಾರ್.
ಈ ವೀಕಲ್ಲಿ ಮಾಲ್ಗೆ ಹೋಗಿ ಆಡ್ಕೊಂಡು ಬರೋಣ.
ಈ ತರ ಬ್ಲೂ ಇದೆ ತಾನೆ, ಆ ತರ. ನಂಗೆಲ್ಲ ಬೇಕು ನಿಂಗೆ ಗ್ರೀನ್.
ಬೇಬಿ, ಸ್ಟೇರಿಂಗ್ ಅಲ್ಲ ಬೇಬಿ, ಅವ್ನು ಹೇಳ್ತಾ ಇರೋದು
ಅವ್ನು
ನಿಂಗೆ ಗ್ರೀನ್.
ಸ್ಟೇರಿಂಗ್ ಇದ್ರೊಳ.
ಸ್ಟೇರಿಂಗ್ ಹೇಳ್ತಾ ಇರೋದು, ಆ ಥರ ಗೇಮ್ ಆಡ್ಬೇಕು ತಾನೆ ನೀನು?
ಈ ತರನೇ ಸ್ಟ್ಯಾಂಡಿಂಗ್ ಹೇಳ್ತಾರದು.
ಅವನು ಅದೇ ಕಣೆ ಹೇಳ್ತಾ ಇರೋದು.
ನಿಂಗೆ ಅರ್ಥ ಆಗ್ತಲ್ಲ ಬಿಡು.
ಅವನು ಅದೇ ಹೇಳ್ತಾ ಇರೋದು ನೋಡು.
ಇಲ್ಲಿ ನೋಡು, ಅದೇ.
ಅವ್ನು ಆಡ್ತಾ ಇದ್ದಾನಲ್ಲ ಸೇಮ್ ಹಂಗೆ ನೋಡು, ಅದೇ ಕೇಳ್ತಾ ಇರೋದು ನಾನು.
ಅದೇನೆ, ಬಟ್ ಅಲ್ಲಿ ಆಡ್ತಾವ್ರಲ್ಲ.
ಅದರಲ್ಲಿ ಅವನಿಗೆ ಕಾರ್ ಯೆಲ್ಲೋ ಕಲರ್ ಬೇಕಂತೆ ತಾನೇ?
ಹಾಂ, ಅದೇನೆ ನಾನು ಹೇಳಿಕ್ ಬಂದಿದ್ದು. ನಿಂಗೆ ಗ್ರೀನು.
ನಂಗೆ ಗ್ರೀನ್ ಕಲರ್ ಕಾರ್.
ಅದು ಅವನು ಹಿಡಿಸ್.
ನಂಗೆಲ್ಲೋ
ನಂಗೆ ಬ್ಲೂ.
ಇಲ್ಲ.
ಈಸ್ಕೊಡು.
ಅವ್ನು ನನ್ನ ಕೇಳಿಲ್ಲ.
ಏಯ್, 1.5 ಲಕ್ಷ ರೆಡಿ ಮಾಡ್ಕೊ, ಕೊಡ್ತೀನಿ.
ನಾನು ಜಿಯ ಕೊಟ್ಬಿಟ್ಟೆ ಮಮ್ಮಿ.
ಅವ್ನು ನನ್ನ ಕೇಳಿದ್ನ, ನಿನ್ನ ಕೇಳಿದ್ನಾ?
ಮಗನೇ,
ನಂಗೆ ಎಲ್ಲಾನೇ ಬೇಕು.
ಆಯ್ತು.
ಏಯ್, ಅಂತಿಂತವೆಲ್ಲ ಕೇಳೋದು ನೀನು. ನನಗೂ ಯಾವತ್ತೂ ಈ ಥರ ತಲೆಯಲ್ಲಿ ಬಂದಿಲ್ಲ ಇವೆಲ್ಲ ತಗೋಬೇಕು ಅಂತ. ಈ ನನ್ನ ಮಗನ್ ಈ ವಯಸ್ಸಲ್ಲೇ ನೋಡು.
ಎಲ್ಲಿ ನೋಡಿದ್ನ?
ಹಂಗೆ.
ಎಲ್ಲ ನೋಡ್ದೆ ಇದನ್ನ.
ಯೂಟ್ಯೂಬಲ್ಲಿ ನೋಡಿದ್ದಾನೆ ಅನ್ಸುತ್ತೆ. ಯೂಟ್ಯೂಬಲ್ಲಿ ಇಂಥದ್ದು.
ಟಿವಿ ಬೇಡ, ಟಿವಿಲಿ ಬೇಡಲು, ಟಿವಿಲಿ ಅಲ್ಲಿ ಅದು.
ಯಾರೋ ಆಡ್ತಾ ಇರೋದು ನೋಡವನೆ.
ಅದು ಒಂದೊಂದು ಲ್ಯಾಪ್ಟಾಪ್ ಬೇಕಂತೆ.
ಏನಂತ ಗೊತ್ತಾ?
ಲ್ಯಾಪ್ಟಾಪ್ ಜೊತೆಗೆ ಸ್ಟೇರಿಂಗು ಆ ಕಾರ್ ಬಂದು ಯೆಲ್ಲೋ ಕಲರ್. ಸ್ಪೆಸಿಫಿಕೇಶನ್ ನೋಡಪ್ಪ.
5 ಲಕ್ಷ ರೆಡಿ ಮಾಡ್ಕೊತೀನಿ.
ಅಲ್ಲಿ ಬರಲ್ಲ ಟಿವಿಲಲ್ಲಿ, ಲ್ಯಾಪ್ಟಾಪ್ ಲ್ಯಾಪ್ಟಾಪೇ ಬೇಕು.
Deepu, don't disappoint, just tell, I will get. You will ask something else tomorrow, you will forget about this today.
ನನಗೆ ಇಂಗ್ಲೀಷ್ ಕೊಟ್ಟು.
ನಿಂಗೆ ಅದ್ರ ಬದಲು ಕಿಟ್ಕೆಟ್ ಕೊಡ್ಸ್ಲಾ?
ಹ್ಮ್.
ನನ್ನ ಮಗನೇ, ಆಯ್ತು ಬಿಡೋ, ಕೊಡ್ತೀನಿ ಅಮ್ಮ.
ಹ್ಞೂ ಅಂತ ಹೇಳಿ. ಅದ್ದಿ ಅದ್ದಿ ಅದ್ದಿ, ಇಲ್ಲಿ ನೋಡಿ, ಇಲ್ಲಿ ಅತ್ತೆ ಗಾಡಿನಲ್ಲಿ ಬಿದ್ದು ಬಂದಿದ್ದಾಳೆ ಗಾಡಿ ಓಡ್ಸೋವಾಗ. ಇಲ್ಲಿ ನೋಡಿ,
ನಾನು ಕಕ್ಕ ಮಾಡಿದ್ದೀನಿ.
ಡ್ಯಾಡಿ ಬಂದ್ರ?
ಇಲ್ಲಿ ನೋಡಿ. ಹ್ಞೂ.
ಡ್ಯಾಡಿ.
ಏ, ನಾನು ಸೀರಿಯಸ್ ಆಗಿ ಜಾರ ಬಂಡಿ ಆಡೋಕೆ ಬಿದ್ದಿದ್ದದು.
ನಾನು ಸುಮ್ಮನೆ ಗಾಡಿ ಅಂದೆ, ಜಾರ ಬಂಡಿ ಆಡೋವಾಗ ಬಿದ್ದು ಬಂದಿದ್ದಾಳೆ.
ಪಸ್ಸಾಗ್ತದದು. ಏನು ಮಾಡೋದು?
ಯಪ್ಪ.
ಅಂದರೆ ಅದು ತುಂಬ ಅಲ್ಲ, ಅದೇನು ಗೊತ್ತಾ, ಬಿದ್ದಿದ್ದು ಫುಲ್ಲು ಉದ್ದ ಜಾರಬಂಡಿ ಇದ್ದಿದ್ರೆ ಬೀಳ್ತಾ ಇರಲಿಲ್ಲ.
ಆ ಲೆವೆಲ್ ಜಾರ ಬಂಡಿ ಆಡಿದ್ರ ನೀವು? ಹ್ಞೂ. ಚಿಕ್ಕ ಮಕ್ಕಳದು.
ಆ್ಯಕ್ಚುಲಿ ಅದು ನಾನು ನಿಂತ್ಕೊಂಡ್ರೆ ಅದು ನನ್ನಷ್ಟು ಹೈಟ್ ನನ್ನ ಡಬಲ್ ಬರುತ್ತೆ ಅಂತ ಅಂದ್ಕೊಳ್ರಿ.
ಹ್ಞೂ.
ಆಯಿತಾ? ಸೊ 12 ಫೀಟ್ ಅಂತ ಅಂದ್ಕೊಳ್ಳಿ.
ಹ್ಞೂ.
ಅದಕ್ಕೆ ಬಿದ್ದಿದ್ದು, ಇಲ್ಲಾಂದ್ರೆ ಬೀಳ್ತಾ ಇರಲಿಲ್ಲ. ರಪ್ಪ ಅಂತ ಬಂದೆ, ಅದು ಫೋರ್ಸ್ ಜಾಸ್ತಿ ಆಯಿತು.
ಆ ವಿಡಿಯೋ ಇದ್ರೆ ಕೊಡು ಸೀರೆ, ಹಾಕ್ತೀನಿ ನಾನು ನನ್ನ ವ್ಲಾಗಲ್ಲಿ.
ಏನು?
ಆ ವಿಡಿಯೋ ಇದ್ರೆ ಕೊಡು ನೀನು ಬಿದ್ದಿರೋದು.
ಇಲ್ಲ ಇಲ್ಲ, ಅಪ್ಪಿ ತಪ್ಪಿನೂ ಕೊಡಲ್ಲ, ಅಪ್ಪಿ ತಪ್ಪಿನೂ ಕೊಡಲ್ಲ.
ಯಾರೋ ಇವ್ರ ಜೊತೆ ಇದ್ರು ಪಕ್ಕದಲ್ಲಿ, ಅವ್ರನ್ನೇ ಕೇಳ್ತೀನಿ ಬಿಡು.
ಅವರು ಕೊಡಲ್ಲ. ನನ್ನ ಟೀಮ್ ಸಿರಿ ಟೀಮ್.
ನಾನು ಹಂಗೆ ಹಾಕ್ತೀನಿ. ನೀನು ನಂಗೆ ಕಳಿಸಿದ್ದಲ್ಲ ಸ್ನ್ಯಾಪಲ್ಲಿ, ಬರೀ ಫೋಟೋ ಮಾತ್ರ.
ಅದು ಜೋಕಲ್ಲಿದು ಫೋಟೋ ಜಾರಬಂಡಿ ಬೈ ಮಿಸ್ಟೇಕ್ ಕಳ್ಸಿದ್ರೆ.
ಕಳಿಸ್ಬಿಡ್ಬೇಕಿತ್ತು. ಓ, ಜೋಕಾಲೆಲ್ಲ ಜಾರ ಬಂಡಿಯಲ್ಲಿ ಬಿದ್ದಿರೋದು ನೀನು.
ಜೋಕಲ್ಲಿ ಎಲ್ಲ ಜಾರಬಂಡಿ.
ಮತ್ತು ಫೋಟೋ ಕಳಿಸಿದ್ಲಲ್ಲ ನೀನು ನನಗೆ.
ಆ ಜೋಕಲ್ಲಿ ಪಕ್ಕ ಜಾರಬಂಡಿ ಇದಲ್ಲ, ನೋಡಿಲ್ವಾ ನೀವು?
ಆಹಾ.
ಅದರಿಂದ ಬಿದ್ದಿದ್ದು. ಈಗ ಕರೆಕ್ಟ್ ಅದರಲ್ಲೇ ಕಾಣಿಸುತ್ತೆ ನೋಡ್ರಿ, ಎಷ್ಟು ದೊಡ್ಡದಾಗಿದೆ, ಉದ್ದಾಗಿದೆ ಅಂತ.
ಆಹಾ, ಯಾರಣ ಬೈಕಲ್ಲಿ ಬಿದ್ದೆ, ಮನೇಲಿ ಬಿದ್ದೆ ಅಂದರು ಜಾರ ಬಂಡಿಯಲ್ಲಿ ಬಿದ್ದೆ ಅಂತೆ.
ಇಲ್ಲ ಇಲ್ಲ. ಇಲ್ಲ ಇಲ್ಲ, ನಾವಂತ ನೂಬಲ್ಲ ಬೈಕಿಂದ ಬೀಳೋ ಥರ.
ಮತ್ತೆ ಜಾರ ಬಂಡಿಯಲ್ಲಿ ಬೀಳೋ ಥರ ನೋಬಾ?
ಏನೋ ತಕ್ಕ ಮಟ್ಟಕ್ಕೆ.
ಅದು ಏನು ಆಗಿಲ್ಲ, ಇದನ್ನೇ ನಂಗೆ ನೋವ್ತಾ ಇದೆ, ಫುಲ್ ನೋವ್ತಾ ಇದೆ ಅಂತ.
ಇಲ್ಲ, ಅದು ಪಸ್ ಆಗ್ತದೆ.
ಅದೇನದು ವೈಟ್ ಕಲರು?
ನೈಟೆಲ್ಲ ನಿದ್ದೆ ಬಂದಿಲ್ಲ. ಅದೇ ಅದು ನೀರು ಬರ್ತಾ ಇದೆ.
ಅಲ್ಲ ಕಣೆ, ವೈಟ್ ಕಲರ್ ಕ್ರೀಮಾ?
ಅದ ಬೋರೋ ಪ್ಲಸ್.
ಹ್ಞೂ, ಅದೊಂದು ಬ್ಯಾಂಡೇಜ್ ಹಾಕೋ. ಮನೇಲಿ ಬ್ಯಾಂಡೇಜ್ ಇಲ್ಲ, ಯಾಕಂದರೆ ಆಬ್ವಿಯಸ್ಲಿ ನಾವು ಜಾರ ಬಂಡಿಯಿಂದ ಬಿಡಲ್ಲ, ಅದಕ್ಕೆ.
ಅಪ್ಪ ದೇವರೇ.
ಹಾಕೋ, ಒಂದು ಬ್ಯಾಂಡೇಜ್ ಹಾಕೋ, ಇಲ್ಲಾಂದರೆ ಫುಲ್ ಡಸ್ಟ್ ಆಗಿಬಿಟ್ಟು ಫುಲ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ.
Yes, sure sure, done done.